ನಿಮ್ಮವ
ನಮಸ್ತೆ
ಏನ್ ಹೇಳ್ತಾ ಇದ್ರ?
ಸರ್, ಅವು 2.5 ಹೇಳ್ತಾ ಇದ್ದೀನಿ ಸರ್.
2.5 ಲಕ್ಷ.
2.5 ಲಕ್ಷ ಹೇಳ್ತಾ ಇದ್ದೀನಿ.
ಅಲ್ಲೋ?
ಅಲ್ಲೂ ಆರಲ್ಲೂ ಕಡೆಯಲ್ಲ.
ಆರಲ್ಲು ಕಡೆಯಲ್ಲು.
ಕಡೆಯಲ್ಲ.
ಯಾವೂರು?
ಹೆಗ್ಡೇಳಿ ಸರ್.
ಹೆಗ್ಗನಹಳ್ಳಿ.
ಹೆಗ್ಡೇಳಿ, ಹೆಗ್ಡೇಳಿ ನಂದಿ ಬೆಟ್ಟದ, ನಂದಿ ಬೆಟ್ಟದ ಹತ್ರ.
ಹೆಗಡೆಹಳ್ಳಿ. ನಂದಿ ಬೆಟ್ಟದ ಹತ್ರ ಹೆಗ್ಗಡೆಹಳ್ಳಿ.
ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು.
ತೂಬಗೆರೆ ಹೋಬಳಿ, ದೊಡ್ಡಬಳ್ಳಾಪುರ ತಾಲೂಕು.
ಹಾ, ಮುನೇಗೌಡ ಅಂತ.
ಮುನೇಗೌಡ್ರು.
ಮುನೇಗೌಡರು. ಮೊಬೈಲ್ ನಂಬರ್ ಹಾ ಸರ್, ಇದು 3 ವರ್ಷ.
ಎಷ್ಟು ವರ್ಷದ್ದು? ಎಷ್ಟು ವರ್ಷದ್ದು? 3 ವರ್ಷದ್ದು.
3 ವರ್ಷ.
ಹೋರಿಗಳು?
ಓರಿಗೆ.
ಹಸುಗಳಿಗೆ ಬಿಟ್ಟಿದ್ರಾ?
ಹಸು ಬಿಟ್ಟಿದ್ದು ಸರ್.
ಎಷ್ಟು ಹಸುಗೆ ಬಿಟ್ಟಿದ್ರ?
ಸರ್, ಒಂದ್ ಏನ್ ಲೆಕ್ಕ ಇಲ್ಲ ಸರ್, ಅವು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ.
ಲೆಕ್ಕ ಇಟ್ಟಿಲ್ಲ.
ಲೆಕ್ಕ ಇಟ್ಟಿಲ್ಲ ನಾವು.
ಹಾಂ ಹಾಂ.
ಸೀಮೆ ಊರು ಐತೆ, ಕೋಣ ಐತೆ.
ಸೀಮೆಯವರೇನು ಐತೆ.
ಸೀಮೆ ಊರು ಐತೆ, ಕೋಣ ಐತೆ.
ಹಾಂ ಹಾಂ. ಒಂದು ಹಸಿಗೆ ಏನು ಚಾರ್ಜ್ ಮಾಡ್ತೀರಾ?
ಸರ್, 500 ರೂಪಾಯಿ ತಗೊಂತೀವಿ ಸರ್.
500 ರೂಪಾಯಿ.
500 ರೂಪಾಯಿ ತಗೊಂತೀವಿ.
ಮಾರಾಟಕ್ಕೆ ತಂದಿದ್ದೀರಾ?
ಮಾರಾಟಕ್ಕೆ ಸರ್.
ಹಾಂ ಹಾಂ.
ಮಾಡಿದ್ರೆ ಮಾಡ್ತೀರಿ, ಇಲ್ಲಾಂದ್ರೆ ಮನೆಗೆ ಹೋಗ್ತಾವೆ ಸರ್.
ಇಲ್ಲ, ಮನೇಲಿ ಇರ್ತವೆ, ವ್ಯಾಪಾರ ಆಗದಿದ್ರೆ.
ಮನೆಗೆ ವ್ಯಾಪಾರ ಆಗಿಲ್ಲ.
ನಿಮ್ಮ ಫೋನ್ ನಂಬರ್ ಹೇಳಿ.
97 39 11 77 08.
ಹಾಂ. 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 ಅಣ್ಣ ನಮಸ್ತೆ, ಯಾವೂರು?
ನಮ್ದಿಲ್ಲೇ ಪಕ್ಕದೂರೆ, ಆಡೋಣ.
ಆಡನಹಳ್ಳಿ. ಆಡನಹಳ್ಳಿ. ಏನ್ ಹೇಳ್ತಾ ಇದ್ರ?
ಸರ್, 2.5 ಹೇಳ್ತಾ ಇದ್ದೀವಿ.
2.5 ಹೇಳ್ತಾ ಇದ್ರ. ಅಲ್ಲೋ?
ನಾಲ್ಕಲ್ಲ ಸರ್.
ನಾಲ್ಕಲ್ಲ ಐತೆ. ಎರಡು ನಾಲ್ಕಲ್ಲ?
ಎರಡಲ್ಲ.
ಇದು ಎರಡಲ್ಲ ಐತೆ. ಸುಮಾರು ಎಷ್ಟು ವರ್ಷದಿದ್ದು?
ಇದು 2 ವರ್ಷ.
2 ವರ್ಷದ್ದು. ಇದು
3.5 ವರ್ಷ.
3-3.5 ವರ್ಷ ಆಗೈತೆ. ನಿಮ್ಮ ಹೆಸರು?
ಮಧು ಅಂತ.
ಮಧು. ಮಾರಾಟಕ್ಕೆ ತಂದಿದ್ರ?
ಮಾರಾಟ.
ಹಸುಗಳಿಗೆ ಬಿಟ್ಟಿದ್ರಾ?
ಬಿಡ್ತೀವಿ ಸರ್, ಎರಡು ಬಿಡ್ತೀವಿ.
ಎಷ್ಟೋ ಹಸುಗಳಿಗೆ ಬಿಟ್ಟಿದ್ರಾ?
ಸಾರು ಎಲ್ಲ ಒಂದು 200 250.
ಒಂದು 200 250 ಬಿಟ್ಟಿದ್ರ. ಒಂದು ಹಸುಗೆ ಏನ್ ಚಾರ್ಜ್ ಮಾಡ್ತೀರಾ?
ಸಾರು 500 ರೂಪಾಯಿಂದ ಕೊಡ್ತಾರೆ.
ಹಾಂ ಹಾಂ
ಒಬ್ಬೊಬ್ರು 300 ಕೊಡ್ತಾರೆ, ಒಬ್ಬೊಬ್ರು ಕೊಡೋದಿಲ್ಲ.
ಹಾಂ ಹಾಂ
300 ಬಂದ್ರೆ ನಾವು ಅಂಥವ್ರಿಗೆಲ್ಲ ಫ್ರೀಯಾಗಿ ಬಿಡ್ತೀವಿ.
ಕೊಟ್ಟಷ್ಟು ಇಸ್ಕೊಂತೀರ?
ಕೊಟ್ಟ ಮಾಡ್ತೀವಿ ನಾವು, ಯೂಸ್ ಮಾಡಲ್ಲ.
ಹಾಂ ಹಾಂ.
ಇರೋರು ಇರ್ತಾರೆ, ಇಲ್ಲಿದ್ದವ್ರು ಇರ್ತಾರೆ, ಬಡವರು ಇರ್ತಾರೆ.
ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ?
ಸಾಕು ಅಲ್ಲ.
ತಾತನವ್ರ ಕಾಲದಿಂದ ಹೋರಿ ಕಟ್ಟಿದ್ರ ಮನೆ ಮುಂದೆ? ಮನೆ ಮುಂದೆ ಹೋರಿ ಯಾವಾಗ್ಲೂ ಇದ್ದೇ ಇರುತ್ತೆ. ಇದ್ಬಿಟ್ಟು ಬೇರೆ ಮನೇಲಿ ಇದಾವ? ಮನೇಲಿ ಬೇರೆ ಇದಾವ ಹೋರಿ?
ಬೇರೆ ಒಂದು.
ಇನ್ನೂ ಒಂದ್ ಜೊತೆ ಅವೆ. ನಿಮ್ಮ ಫೋನ್ ನಂಬರ್ ಹೇಳಿ.
80 88 166 712.
80 88 166 712. ಇವಕ್ಕೇನು ಹೇಳ್ತಿದ್ರ?
ಸರ್, 2.20 ಹೇಳ್ತೀವಿ.
2.20. ಅಲ್ಲೂ ಇನ್ನೂ ಅಲ್ಲಾಗಿಲ್ಲ.
ಇನ್ನೂ ಅಲ್ಲಿಲ್ಲ ಸರ್, ಇನ್ನೂ ಅಲ್ಲ.
ಆಡೋನಹಳ್ಳಿ, ಮಧು ಆಡೋನಹಳ್ಳಿ.
ಆರಾಮ.
2.20 ಹೇಳ್ತಾವ್ರೆ. ಅಣ್ಣ ಏನ್ ಹೇಳ್ತಿದ್ರ?
ಹ್ಞೂ, ನಾವು 1.65 ಹೇಳ್ತೀವಿ.
1.65 ಹೇಳ್ತಿದ್ರ. ಅಲ್ಲೋ
ಎಲ್ಲ ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ
ಒಂದು ಹಲ್ಲು ಮಾಡೈತೆ, ಒಂದು ಹಲ್ಲಾಗಿಲ್ಲ. ಯಾವೂರು?
ಗೋಣಿ ಬಿಬ್ಲೂರು.
ಬಿದಲೂರು. ದೇವನಹಳ್ಳಿ ತರ ಬಿದಲೂರು. ಆ ಕಡೆ ನಿಮ್ಮವ?
ಹ್ಞೂ, ಅವು ಇಲ್ಲಿ ಪಕ್ಕ ಆಡಿನಹಳ್ಳಿ.
ನಿಮ್ಮ ಹೆಸರು? ಮುನಿಯಪ್ಪ. ಯಜಮಾನ ನಿಮ್ಮವ?
ಹಾಂ, ನಮ್ಮ
ಯಾವೂರವು?
ಹೊಸಕೋಟೆ.
ಹೊಸಕೋಟೆ ಟೌನಾ?
ಅಲ್ಲ, ಹಳ್ಳಿ.
ಯಾವುದು?
ಕಣ್ಣೂರಳ್ಳಿ, ಕಣ್ಣೂರಳ್ಳಿ.
ಕಣ್ಣೂರಹಳ್ಳಿ.
ಹಾಂ, ಕಣ್ಣೂರಳ್ಳಿ.
ಏನ್ ಹೇಳ್ತಿದ್ರ?
ಇದು 30, 1.30.
1.30 ಹೇಳ್ತಿದ್ರ.
ಹಾಂ, ಅಲ್ಲಿ ನಾಲ್ಕು ನಾಲ್ಕಲ್ಲು.
ಅಲ್ಲೋ ನಾಲ್ಕಲ್ಲಾಗ್ಯವೆ.
ನಾಲ್ಕಲ್ಲು ಆಗಿವೆ.
ಇವು ನಿಮ್ಮವ?
ಹಾಂ, ನಮ್ಮ ಹುಡುಗನವು.
ಏನ್ ಹೇಳ್ತಾವ್ರೆ?
ಅಣ್ಣ 1.80 ಹೇಳ್ತಾ ಇದ್ದೀನಿ.
1.80.
ಎರಡೆರಡಲ್ಲು.
ಎರಡಲ್ಲಾಗ್ಯವೆ. ಯಾವೂರವು?
ಹೊಸಕೋಟೆ ತಾಲೂಕು ಕಣ್ಣೂರಳ್ಳಿ.
ಕಣ್ಣೂರಹಳ್ಳಿ.
ಹೊಸಕೋಟೆ ಪಕ್ಕ 2 ಕಿಲೋಮೀಟರ್.
ಹಾಂ ಹಾಂ. ನಿಮ್ಮ ಹೆಸರು?
ಕೇಶವ.
ಕೇಶವ್.
ನಾ ಬಾರಿ ದೂರ್ಲಿಂದ ಬಂದು ನಮ್ಮ ತೆಗೆಣ.
ಬರ್ರಿ, ಇಲ್ಲೆಲ್ಲ ನಿಂತ್ಕೊ ಬರ್ರಿ.
ನಿಂತ್ಕೊ ಬನ್ನಿ.
ಯಾವ ಚಾನಲ್ ಸರ್ ನಿಮ್ದು?
karunada creation.
ನಿಂತ್ಕೊಳ್ರಿ, ನಿಂತ್ಕೊಳ್ರಿ.
ಯಾವತ್ತು ಬಂದ್ರಿ?
ನಾವು ಇವತ್ತು ಬೆಳಗ್ಗೆ.
ಇವತ್ತು ಬೆಳಗ್ಗೆ ಬಂದಿವಿ.
ಬೆಳಗ್ಗೆ ಬಂದ್ರಿ.
ಹೌದು.
ಲೇಟಾಗಿ ಬಂದಿದ್ರ? ಅಲ್ಲೇ 3 ದಿನ ಆಯ್ತು.
ಇಲ್ಲ, ನಮಗೆ ಗೊತ್ತಾಗಿರೋದೇ ಬಹಳ ಲೇಟ್ ಆಗಿ ಗೊತ್ತಾಗಿದೆ.
ಹಾಂ ಹಾಂ. ಯಾವೂರು?
ನಮ್ದು ಬಳ್ಳಾರಿ.
ಬಳ್ಳಾರಿ.
ಸಿದ್ದಮ್ಮನಹಳ್ಳಿ. ಸಿದ್ದಮ್ಮನಹಳ್ಳಿ.
ಸಿದ್ದಮ್ಮನಹಳ್ಳಿ, ಬಳ್ಳಾರಿ ಹತ್ರ. ಎಲ್ಲ ಊರಿಗೆ ತಗೊಂಡ್ರ?
ಇನ್ನ ಇಲ್ರಿ, ನೋಡ್ತಾ ಇದೆ.
ಇನ್ನ ನೋಡ್ತಾ ಇದ್ದೀರಾ?
ನೋಡ್ತಾ ಇದೆ.
ಹಾಂ ಹಾಂ. ಎಲ್ಲ ಎಷ್ಟು ತಗೊಂಡು ಹೋಗ್ತೀರಾ?
ಹಾ, ತಗೊಂಡ್ ಹೋಗ್ತೀವಿ.
ಹಾಂ ಹಾಂ. ನಿಮ್ಮ ಹೆಸರು?
ನಮ್ಮ ಹೆಸರು ಸೋಮರೆಡ್ಡಿ ಅಂತ.
ಸೋಮರೆಡ್ಡಿ.
ಏನ್ చేసాರಪ್ಪ?
ಅಣ್ಣ ನಿಮ್ಮವ ಏನ್ ಹೇಳ್ತಿದ್ರ?
ಹಾ, 2.20.
2,20,000 ಹೇಳ್ತಿದ್ರ. ಅಲ್ಲೋ ಎರಡಲ್ಲಾಗತ್ತೆ.
ಎರಡೆರಡಲ್ಲು.
ಯಾವೂರು?
ಬೆಳ್ಳಂಡೂರು, ಬೆಳ್ಳಂಡೂರು, ಬೆಂಗಳೂರು.
ಬೆಳ್ಳಂಡೂರು, ಬೆಳ್ಳಂದೂರು, ಬೆಂಗಳೂರು ಹತ್ರ.
ಹೌದು. ಹೌದು.
ನಿಮ್ಮ ಹೆಸರು?
ರವಿ.
ರವಿ. ಫೋನ್ ನಂಬರ್ ಹೇಳಿ. ಹಾಂ ಹಾಂ ಹಾಂ.
9980806333. ಅಲ್ಲೊಂದು ದೊಡ್ಡ ಕೆರೆ, ಅದೇನು ಮಾಡ್ಕೊಂಡು.
ಇವು ನಿಮ್ಮವ? ಇವು ನಿಮ್ಮವೇ?
ಇವು ನಮ್ಮವೇ.
ಹಾಂ.
ಕಮಿಟಿಗೆ ಬಂದಿರೋದು ಇವತ್ತು.
ಕಮಿಟಿಗೆ ಬಂದವೆ.
ಹೌದು, ಕಮಿಟಿ ಆದ್ಮೇಲೆ ವ್ಯಾಪಾರ ಆಗಿದಾವೆ, ಹೊಡ್ಕೊಂಡು ಹೋಗ್ತಾರೆ ಕಮಿಟಿ.
ಹಾಂ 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 ಹಾಂ. ಎಷ್ಟಕ್ಕಾಗವೆ?
ಇವು 10 ಕಮ್ಮಿ 4 ಲಕ್ಷ.
4 ಲಕ್ಷಕ್ಕಾಗವೆ. ಯಾವ್ರವ್ರಿಗೆ?
KR ಪೇಟೆ.
KR ಪೇಟೆ. ಇವು ಕಡೆ ಅಲ್ಲ?
ಹಾ, ಕಡೆ ಅಲ್ಲ.
ಏನ್ ಹೇಳ್ತಿದ್ರ? ನಿಮ್ಮವಲ್ವಾ? ನಿಮ್ಮವ?
ಹೌದ್ರಿ,
ಏನ್ ಹೇಳ್ತಿದ್ರ?
ಕೊಂಡಿವಿ ನಾವು.
ನೀವು ತಗೊಂಡಿದ್ರ? ಎಷ್ಟು ಕೊಟ್ರಿ?
1,10,000.
1,10,000ಕ್ಕೆ ತಗೊಂಡಿದ್ರ. ಅಲ್ಲೋ
ಒಂದು ಕಡಿಮೆ ಕಡಿಮೆ.
ಕಡೆ. ನಿಮ್ದು ಯಾವೂರು?
ಬಳ್ಳಾರಿ ಪೈಕಿ ಗೆಣಕಿ ಕುರುಗೋಡು.
ಕುರುಗೋಡು, ಬಳ್ಳಾರಿ ಡಿಸ್ಟಿಕ್ಕು.
ಹ್ಞೂ,
ಬಳ್ಳಾರಿ ಜಿಲ್ಲಾ ಕುರುಗೋಡು ತಾಲೂಕು ಅಂತ ಹೇಳೋ ಮರ.
ಆಯ್ತು ಆಯ್ತು.
ನಾನು ಈ ಕಡೆ ಬಾ, ಅಲ್ಲಿ ವಾರಿ ಹಿಂದಕ್ಕೆ ಬಾ, ಒಳ್ಳೆ
ಬಳ್ಳಾರಿ ಜಿಲ್ಲಾ ಕುರುವರ್ ತಾಲೂಕು.
ಹಾಂ.
ಏನೋ ಎತ್ತು ಕೊಂಬಂಗಲ್ಲಿ ಇಲ್ಲಿ ಭಾರಿ ರೇಟ್ ಇದಾವ.
ಭಾರಿ ರೇಟ್ ಆಗವ.
ಭಾರಿ ರೇಟ್ ಆಗ್ಯಾವ ದನ.
ಹಾಂ ಹಾಂ.
ಯಾವ ಚಿಕ್ಕ ಪಟ್ಟ ಎಲ್ಲ ಓಸ್ ಒಂದೇ ರೇಟ್ ಹೇಳ್ತಾ ಇದಾರೆ.
ಹಾಂ ಹಾಂ.
ದೊಡ್ಡ ಸೈಜ್ ಯಾವ್ದು, ಸಣ್ಣ ಸೈಜ್ ಯಾವ, ಸುಳಿ ಯಾವ, ಸೂಸ್ತ್ರ ಯಾವ.
ಹಾಂ.
1 ಲಕ್ಷ ಮ್ಯಾಗ ಹೇಳ್ತಾರ, 1.5, 1.30.
ಹಾಂ. ಹಾಂ.
ಬೇಸಿದ್ದು 2 ಲಕ್ಷ 3 ಲಕ್ಷ ಹೇಳ್ತಾ ಇದಾರ.
ಹಾಂ ಹಾಂ.
ರೈತರು ಕೊಂಡ್ಕೊಂಬೋದು ಆಗೋದಿಲ್ಲ ಇನ್ನು.
ಹಾಂ ಹಾಂ.
ಬಹಳ ಕಷ್ಟ ಇನ್ನು ಮುಂದೆ ಜೀವನ ಕೂಡ.
ಹಾಂ ಹಾಂ. ಯಾವಾಗ ಬನ್ರಿ?
ನಾವು ಮೊನ್ನೆ ಬಂದಿದ್ವಿ.
ಹಾಂ.
3 ದಿನ ಆಯ್ತು ತಿರ್ಗಾಡಕ.
3 ದಿನದಿಂದ ಇಲ್ಲೇ ಇದ್ದೀರಾ?
ಇಲ್ಲೇ ಇದೆ ಇವಾಗ, ಎತ್ತುಗಳು ಸಿಗಂಗಿಲ್ಲ.
ಯಾರ ಎಷ್ಟು ಜೊತೆ ತಗೊಂಡ್ರಿ?
ನಿನ್ನೆ ಸಾಯಂಕಾಲ.
ಎಷ್ಟು ತಾಂಡ್ರಿ? ಹಾಂ.
ಏಳು ಜೊತೆ.
7 ಜೊತೆ ತಗೊಂಡಿದ್ದೀರ?
ಏಳು ಜೊತೆ.
ಹಾಂ ಹಾಂ. ಇವತ್ತು ಹೋಗ್ತೀರಾ?
ಇವತ್ತು ಹೋಗ್ತಾ ಇದೀವಿ. ಸಾಯಂಕಾಲ ಹೋಗ್ಬಿಡ್ತೀವಿ.
ಸಾಯಂಕಾಲ ಹೋಗ್ತೀರಾ?
ನಿಮ್ದು ಯಾವ ಚಾನಲ್ ಇದು?
ಗಾಡಿ? ಗಾಡಿ?
ನಿಮ್ದು ಯಾವ ಚಾನಲ್ ಇದು?
ಅಲ್ಲಿ ಆಚೆ ಕಡೆ ಅವಲ್ಲ.
ನಿಮ್ಮವನಣ್ಣ ಏನಾಯ್ತಿದ್ರ? ಹಾಂ, 3 ಲಕ್ಷ.
ಮೂರು.
ಅಲ್ಲೋ ಕಡೆ ಈಗ ಬಿದ್ದವೆ.
ಕಡೆ ಈಗಿದ.
ಯಾವೂರು?
ತುಮಕೂರು.
ತುಮಕೂರು ಹತ್ರ ಯಾವೂರು?
ಪೇಪಾಲ್ ಸಂದ್ರ.
ಪಾಲ್ಸಂದ್ರ. ನಿಮ್ಮ ಹೆಸರು?
ನವೀನ್.
ನವೀನು. ಫೋನ್ ನಂಬರ್ ಹೇಳಿ.
6361412453.
63 61.
6361 4161412453.